ಇವತ್ತು ನಾನು ಹೋಗ್ತಾ ಇದ್ದೀನಿ ಮದುವೆಗೆ. ಮದುವೆ ಎಲ್ಲಿರೋದು ಗೊತ್ತಾ? ಚನ್ನಪಟ್ಟಣದಲ್ಲಿ. ನಮ್ಮನೆಯಿಂದ ಚನ್ನಪಟ್ಟಣ 80 ಕಿಲೋಮೀಟರ್ಸ್ ಆಗುತ್ತೆ. ಮನೆ ಬಿಟ್ಟಿದ್ದು 3:30. ನನ್ನ ಜೊತೆ ಇರೋದು ಅರುಣ್. ನಾವಿಬ್ರು ಕೂಡ ಒಟ್ಟಿಗೆ ಡಿಗ್ರಿ ಓದಿದ್ದು. ಇದೀಗ ನನ್ನ ಡಿಗ್ರಿ ಫ್ರೆಂಡ್ ತಂಗಿ ಮದುವೆಗೆ ಹೋಗ್ತಾ ಇದೀವಿ. ಹೋಗುವ ರೋಡ್ ಚೆನ್ನಾಗಿತ್ತು. ಬೈಕ್ ರೈಡ್ ನ ಎಂಜಾಯ್ ಮಾಡ್ಕೊಂಡೋದೆ. ಸನ್ಸೆಟ್ ಕೂಡ ಆಗ್ತಿತ್ತು. ಫೈನಲಿ ಚೌಡೇಶ್ವರಿ ಚೌಟ್ರಿನ ನಾವು ರೀಚ್ ಆಗಿದ್ದೀವಿ. Welcome drink ಕಬ್ನಾಲ್ ಕೊಟ್ಟಿದ್ರು. ನಮ್ಮ ಫ್ರೆಂಡ್ಸ್ ಎಲ್ಲರೂ ಕೂಡ ಬಂದ್ರು. ಡ್ರೆಸ್ ಚೇಂಜ್ ಕೂಡ ಮಾಡ್ಕೊಂಡೆ. ಇದೀಗ ಚೌಟ್ರಿಗೆ ಎಂಟ್ರಿ ಕೊಡೋ ಟೈಮು. ನೋಡ್ಬೋದು ಚೌಡೇಶ್ವರಿ ಚೌಟ್ರಿ ಹೇಗಿದೆ ಅಂತ. ಒಳ್ಳೆ ಚೌಟ್ರಿ ಅಂತಾನೆ ಹೇಳ್ತೀನಿ. ಕೆಪಾಸಿಟಿ ಕೂಡ ಸಖತ್ತಾಗಿದೆ. ನಮ್ಮೆಲ್ಲರ ಕೈಯಲ್ಲಿ ಎರಡು ಗಿಫ್ಟ್ ಇದೆ. ಈ ಒಂದು ಬಾಕ್ಸ್ ಒಳಗಡೆ ವ್ಯಾಲ್ಯೂಯಬಲ್ ಐಟಮ್ ಇದೆ. ಮದ್ವೆ ಆಗೋರ್ಗೆ ಈ ಒಂದು ಐಟಮ್ಗಳು ಬೇಕೇ ಬೇಕು. ಇವರೇ ನೋಡಿ ನನ್ನ ಖತರ್ನಾಕ್ ಫ್ರೆಂಡ್ಸ್. ಎಲ್ಲರೂ ಕೂಡ ಮಕ್ ಮಕ ನೋಡ್ಕೊಂಡು ಸಖತ್ತಾಗಿ ನಕ್ಬಿಟ್ರಿ ಒಂದ್ಸಲ. ಈ ಒಂದು ಮದ್ವೆಗೆ ಕರ್ದಿರೋ ಮಹಾಪ್ರಭು ಇವನೇ. ಬೈಕ್ ಬರತ್ತಾ ಅಂತ. ಇವರ ತಂಗಿ ಮದುವೆ ಇವತ್ತು ಇದೆ. ಮೊದಲು ಇವ್ರ ಅಮ್ಮನ ಹೋಗಿ ಮೊದಲು ಮೀಟ್ ಆದ್ವಿ. ಆಂಟಿಗೆ ನಮಸ್ಕಾರ ಮಾಡಿದ್ವಿ. ಅದಾದ್ಮೇಲೆ ಸರಿಯಾಗಿ ಅವ್ರ ಮಗನ್ನ ಟ್ರೋಲ್ ಮಾಡಿ ಬಿಸಾಕಿದ್ವಿ. ಅದಾದ್ಮೇಲೆ ಗಿಫ್ಟ್ ಕೊಟ್ಟು ಇಬ್ಬರಿಗೂ ಕೂಡ Happy married life ಅಂತ ವಿಶ್ ಮಾಡಿ ಕೆಳಗಡೆ ಊಟ ಮಾಡೋಣ ಅಂತ ಬಂದ್ವಿ. ಎಲೆಗೆ ಎಲ್ಲ ಐಟಮು ಕೂಡ ಬಂತು. ಇನ್ನೇನು ಬ್ಯಾಟಿಂಗ್ ಸ್ಟಾರ್ಟ್ ಮಾಡಬೇಕು. ಜೈ ಶ್ರೀರಾಮ್ ಅಂತ ಹೇಳಿ ಬ್ಯಾಟಿಂಗ್ ಸ್ಟಾರ್ಟ್ ಮಾಡಿದೆ. ಮೊದಲು ರುಮಾಲಿ ರೋಟಿ ಟ್ರೈ ಮಾಡಿದೆ, ಸಖತ್ತಾಗಿತ್ತು. ಆಲೂಗಡ್ಡೆ ಕಬಾಬ್ ಅಂತೂ ಸೈಕಾಗಿತ್ತು. ಹೊಸದಾಗಿ ಒಂದು ಸ್ವೀಟ್ ನೋಡಿದೆ. ನನ್ನ ಫ್ರೆಂಡ್ಗೆ ಹೇಳ್ದೆ ಟ್ರೈ ಮಾಡು ಅಂತ. ಅವನು ಎತ್ಕೊಂಡು ತಿಂದ, ಒಳ್ಳೆ ರಿಯಾಕ್ಷನ್ ಕೊಟ್ಟ. ಸಖತ್ತಾಗಿದೆ ಮಗ ಅಂತ ಹೇಳ್ದ. ಎಲ್ಲ ಕೂಡ ತಿಂದೆ. ಬೀಡ ಕೊಟ್ರು, ಹಾಗೇನೆ ನಂದಿನಿ ಐಸ್ ಕ್ರೀಮ್ ಕೂಡ ಕೊಟ್ರು. ಚೆನ್ನಾಗಿತ್ತು ಅಂತಾನೆ ಹೇಳ್ತೀನಿ. ಇದಾಗಿತ್ತು ನನ್ನ ಫ್ರೆಂಡ್ ತಂಗಿ ಮದ್ವೆ ವ್ಲಾಗು. ಇದೇ ತರ ಸಪೋರ್ಟ್ ಮಾಡಿ.